ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪಂಚಶತಮ ದಿನದಂದು ಶಿಷ್ಯರ ನಡುವೆ ಅಗ್ನಿನಾಳದಂತೆ ಬಂದ ಪಾವನಾತ್ಮರೇ. ಪಂಚಶತಮ ದಿನದಂದು ಶಿಷ್ಯರ ನಡುವೆ ಅಗ್ನಿನಾಳದಂತೆ ಬಂದ ಪಾವನಾತ್ಮರೇ. ಶಕ್ತಿ ನೀಡಿರಿ, ಶಕ್ತಿ ನೀಡಿರಿ, ಸ್ವರ್ಗ ಶಕ್ತಿ ನಮಗೆ ನೀಡಿರಿ. ಶಕ್ತಿ ನೀಡಿರಿ, ಶಕ್ತಿ ನೀಡಿರಿ, ಸ್ವರ್ಗ ಶಕ್ತಿ ನಮಗೆ ನೀಡಿರಿ, ಸ್ವರ್ಗ ಶಕ್ತಿ ನಮಗೆ ನೀಡಿರಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಒಂದು ಕೊರಿಂಥ ಹದಿನೈದನೇ ಅಧ್ಯಾಯ ವಚನ ಇಪ್ಪತ್ತರ ಮೇಲ್ಪಟ್ಟು ಪುನರುತ್ಥಾನದ ಪ್ರಮಾಣ, ಪುನರುತ್ಥಾನದ ಪ್ರತಿಫಲ ಏನೆಂಬುದಾಗಿ ಸಂತ ಪೌಲರು ಇದರಲ್ಲಿ ವಿವರ ವಿವರಿಸಿಕೊಂಡು ಬರುವುದನ್ನು ನಾವು ನೋಡುತ್ತೇವೆ. ಕ್ರಿಸ್ತ ಯೇಸು ಪುನರುತ್ಥಾನ ಹೊಂದಿದ್ದೇನೋ ಸತ್ಯಸ್ಯ ಸತ್ಯ. ಸತ್ಯ ಅಂದ್ರೆ ಏನು? ನಿಜ ಎಂದು ಅರ್ಥ. ಸತ್ಯಸ್ಯ ಸತ್ಯ ಅಂದ್ರೆ ಸತ್ಯದಲ್ಲಿ ಸತ್ಯ, ಅದು ನಿಜವೇ ನಿಜ ಎಂದು ಖಚಿತವಾಗಿ ಹೇಳುವುದು. ನಾನು ಹೇಳುವುದೆಲ್ಲ ಸತ್ಯ ಎಂದು ಹೇಳ್ತಾರಲ್ಲ, ಆ ರೀತಿಯಲ್ಲಿ ಯೇಸು ಪುನರುತ್ಥಾನ ಹೊಂದಿದ್ದಾರೆ ಎಂಬುದು ಸತ್ಯ, ಅದನ್ನ ನಾವು ನಂಬಲೇಬೇಕಾಗಿದೆ ಎಂಬುದಾಗಿ. ಅವರ ಪುನರುತ್ಥಾನವು ಸತ್ತವರು ಪುನರುತ್ಥಾನ ಹೊಂದುತ್ತಾರೆ ಎನ್ನುವುದಕ್ಕೆ ಪ್ರಮಾಣ. ಯಾತಕ್ಕಾಗಿ ಯೇಸು ಸ್ವಾಮಿ ಪುನರುತ್ಥಾನ ಹೊಂದಿದ ನಂತರವೂ ನಲವತ್ತು ದಿನ ಶಿಷ್ಯರಿಗೆ ನಾನಾ ವಿಧದಲ್ಲಿ ನಾನಾ ಸ್ಥಳಗಳಲ್ಲಿ ಕಾಣಿಸಿಕೊಂಡು ಅವರ ವಿಶ್ವಾಸವನ್ನು ಬಲಪಡಿಸಿದರು. ನಾನು ಪುನರುತ್ಥಾನ ಹೊಂದಿದ ರೀತಿಯಲ್ಲಿಯೇ ನೀವು ಸಹ ಪುನರುತ್ಥಾನ ಹೊಂದುತ್ತೀರಿ, ಪುನರುತ್ಥಾನ ಎಂಬುದು ನಮಗೆ ಇದೆ ಎಂದು ನಾವು ದೃಢವಾಗಿ ವಿಶ್ವಾಸಿಸುವಂತೆ ಮಾಡಿದರು. ಒಬ್ಬ ಮನುಷ್ಯನಿಂದ ಸಾವು ಸಂಭವಿಸಿದಂತೆಯೇ ಒಬ್ಬ ಮನುಷ್ಯನಿಂದಲೇ ಸತ್ತವರಿಗೆ ಪುನರುತ್ಥಾನವು ಪರಿಣಮಿಸಿತು. ಇಲ್ಲಿ ಒಬ್ಬ ಮನುಷ್ಯ ಯಾರದು? ಆದಾಮ. ಆದಾಮ ದೇವರು ಸೃಷ್ಟಿ ಮಾಡಿದರು. ಅವನಿಗೆ ಸಾವಿಂಬುದು ಇರಲಿಲ್ಲ, ಮರಣವೆಂಬುದು ಇರಲಿಲ್ಲ. ಆದರೆ ಪಾಪ ಮಾಡಿದ ಕಾರಣ ಪಾಪದ ಸಂಬಳ ಮರಣಕ್ಕೆ ಅವನು ತುತ್ತಾಗಿ ದೇವರ ವಾಕ್ಯವನ್ನ ಮೀರಿ ಮರಣ ಅವನಲ್ಲಿ ಆಳ್ವಿಕೆ ಮಾಡಲು ಪ್ರಾರಂಭವಾಯಿತು. ಕಾಲಕ್ರಮೇಣ ಶಾರೀರಿಕವಾಗಿ ಅವನು ಸತ್ತನು. ಆ ಹಣ್ಣು ತಿಂದ ದಿನವೇ ಸತ್ತ. ತಂದೆಯ ತಂದೆ ದೇವರೊಟ್ಟಿಗೆ ಸತ್ಸಂಬಂಧ ಅವನಿಗೆ ದೂರವಾಯಿತು. ಆದರೆ ಆ ಶರೀರದಲ್ಲಿ ಸತ್ತದ್ದು ಮರಣ ಒಂಬೈನೂರು ಚಿಲ್ಲರೆ ವರ್ಷಗಳ ತನಕ ತೆಗೆದುಕೊಂಡು ಹೋಯಿತು. ಆತ ಆದಾಮನಿಂದ ಹುಟ್ಟಿದ ಎಲ್ಲಾ ಸಂತತಿ ಆದಾಮ ಸತ್ತ ಕಾರಣ ಹೇಗೆ ಒಬ್ಬ ಮನುಷ್ಯ ಪಾಪ ಮಾಡಿ ಪಾಪದ ಮೂಲಕ ಮರಣ ಅವನ ಸಂತತಿ ಸಂತಾನದಲ್ಲಿ ಕಾರ್ಯ ಮಾಡಿತೋ ಅದನ್ನ ನಾವು ನಂಬ್ತೀವಲ್ವಾ? ಯಾರನ್ನ ಕೇಳಿದ್ರೆ ಹೇಳ್ತಾರೆ ಹುಟ್ಟಿದ ಮನುಷ್ಯ ಒಂದು ದಿನ ಸಾಯಲೇಬೇಕು ಎಂದು. ಯಾಕೆ? ನಾವು ಇದುವರೆಗೂ ನೋಡಿ ಬಂದದ್ದು ಅದೇ, ಎಷ್ಟೆಷ್ಟೋ ಜನ ಹುಟ್ಟಿದರು ಎಲ್ಲರೂ ಸತ್ತರು ಅನ್ನುವ ರೀತಿಯಲ್ಲಿ. ಹೀಗೆ ಹುಟ್ಟಿದ ಒಬ್ಬ ಮನುಷ್ಯ ಸಾಯುತ್ತಾನೆ, ಒಬ್ಬ ಮನುಷ್ಯನಿಂದ ಸಾವು ಈ ಲೋಕದೊಳಗೆ ಪ್ರವೇಶ ಮಾಡಿತು ಎನ್ನುವುದು ಸತ್ಯವಾದರೆ, ಒಬ್ಬ ಮನುಷ್ಯನಿಂದಲೇ ಸತ್ತವರಿಗೆ ಪುನರುತ್ಥಾನವು ಪರಿಣಮಿಸಿತು. ಆದಾಮನಿಂದ ಸಾವು, ಎಲ್ಲರಿಗೂ ಮರಣ, ಇದು ಸತ್ಯ ಎಂದು ಹೇಗೆ ನಂಬುತ್ತೇವೋ, ಸತ್ತು ಪುನರುತ್ಥಾನರಾದ ಪ್ರಭು ಯೇಸು ಆತನ ಮುಖಾಂತರ ಎಲ್ಲರಿಗೂ ಪುನರುತ್ಥಾನ ಎಂಬುದು ಖಚಿತವಾಗಿ ಇದೆ. ಆದಾಮನ ಮೂಲಕ ಮರಣ ಎಷ್ಟು ಸತ್ಯವೋ ಯೇಸುವಿನ ಮೂಲಕ ಪುನರುತ್ಥಾನ ಅಷ್ಟೇ ಸತ್ಯ. ಅದಕ್ಕೆ ಒಂದು ಥೆಸಲೋನಿಕ ಆ ಮೂರನೇ ಅಧ್ಯಾಯ ಸಾರಿ ಒಂದು ಥೆಸಲೋನಿಕ ನಾಲ್ಕನೇ ಅಧ್ಯಾಯ ವಚನ ಹದಿಮೂರರ ಮೇಲ್ಪಟ್ಟು ನಾವಿಲ್ಲಿ ನೋಡ್ತೀವಿ. ಸಹೋದರರೇ, ಮೃತರ ಮುಂದಿನ ಸ್ಥಿತಿಗತಿಯ ವಿಷಯವಾಗಿ ನೀವು ತಿಳಿದಿರಬೇಕು ಎಂಬುದೇ ನಮ್ಮ ಬಯಕೆ. ಸತ್ತವರ ಕುರಿತು ನಮಗೆ ಸರಿಯಾದ ಅರಿವಿರಬೇಕು. ಸುಮ್ನೆ ಸಮಾಧಿಗಳ ಹತ್ರ ಹೋಗಿ ಅಲ್ಲಿ ಕಣ್ಣೀರಿಡೋದು ಅಥವಾ ಅವ್ರು ತಿನ್ನೋ ಪದಾರ್ಥಗಳನ್ನ ಇಟ್ಟು ಬರೋದಲ್ಲ. ಸತ್ತವರ ಕುರಿತು ಸರಿಯಾದ ತಿಳುವಳಿಕೆ ಅಥವಾ ದೇವರ ವಾಕ್ಯದ ಮೂಲಕ ಜ್ಞಾನ ಪಡೆದುಕೊಳ್ಳಬೇಕು. ಏಕೆಂದರೆ ನಂಬಿಕೆ ನಿರೀಕ್ಷೆ ಇಲ್ಲದವರಂತೆ ಇತರರಂತೆ ಮೃತರಿಗಾಗಿ ನೀವು ದುಃಖಿಸಬಾರದು. ಸಮಾಧಿಯ ಹಬ್ಬದ ಸಮಯದಲ್ಲಿ ಏನ್ ಮಾಡ್ತೀವಿ? ಸಮಾಧಿಗಳ ಹತ್ರ ಹೋಗಿ ಅಳ್ತಾರೆ, ನಮ್ ತಂದೆಗೆ ಇದಿಷ್ಟ ಅದಿಷ್ಟ ಅಂತ ಅವ್ರಿಗೆ ಇಷ್ಟವಾದ ಪದಾರ್ಥಗಳನ್ನ ತಿಂತಾರೆ ಅಂತ ಸಮಾಧಿ ಮೇಲೆ ಇಡ್ತೀವಿ. ಅದು ಹೇಗೆ ಬಂದು ಸತ್ತವರು ತಿನ್ನಲು ಸಾಧ್ಯ ಅಲ್ವಾ? ಸೊ ಇದೆಲ್ಲ ಆಚಾರ ವಿಚಾರ ಸಂಪ್ರದಾಯಗಳಿಂದ ನಾವು ಬಿಡುಗಡೆಯನ್ನು ಪಡೆದುಕೊಳ್ಳಬೇಕು. ಅದಕ್ಕೆ ಸಂತ ಪೌಲ ಹೇಳ್ತಾರೆ, ಇತರರು ಮೃತಪಟ್ಟವರಿಗಾಗಿ ದುಃಖಿಸುತ್ತಾರೆ, ಅವರಿಗೆ ನಂಬಿಕೆ ಇಲ್ಲ, ನಿರೀಕ್ಷೆ ಇಲ್ಲ. ಸತ್ತ ಮೇಲೆ ಮುಗೀತು ಒಬ್ಬ ಮನುಷ್ಯನ ಜೀವನ ಅಥವಾ ಬೇರೆ ಏನೇನೋ ಅವರು ತಿಳ್ಕೊಂಡಿರ್ಬೋದು. ಆದ್ರೆ ದೇವರ ವಾಕ್ಯ ನಮಗೆ ಖಚಿತವಾಗಿ ತಿಳಿಸುವ ಸತ್ಯ ಏನೆಂದರೆ, ನಮಗೆ ನಂಬಿಕೆ ಇದೆ. ಏನು ನಂಬಿಕೆ? ಸತ್ತವರಿಗೆ ಪುನರುತ್ಥಾನ ಉಂಟು, ಕ್ರಿಸ್ತೇಸುವಿನಲ್ಲಿ ಸತ್ತವರು ಮತ್ತೆ ಜೀವಕ್ಕೆ ಎಬ್ಬಿಸಲ್ಪಡುತ್ತಾರೆ ಎಂದು ನಮ್ಮ ವಿಶ್ವಾಸ ನಮಗಿದೆ. ಏನನ್ನ ನಿರೀಕ್ಷೆ ಮಾಡ್ತಾ ಇದ್ದೀವಿ? ಪ್ರಭು ಯೇಸು ಮತ್ತೆ ಪುನರಾಗಮಿಸಿ ಬರುವಾಗ ಮೃತಪಟ್ಟವರೆಲ್ಲರೂ ಜೀವಕ್ಕೆ ಎಬ್ಬಿಸಲ್ಪಡುತ್ತಾರೆ, ಹೌದಲ್ವಾ? ಇದನ್ನೇ ನಾವು ಎಜೆಕಿಯೇಲನ ಗ್ರಂಥದಲ್ಲಿ ನಾವು ನೋಡಿದ್ದು, ಮೂವತ್ತೇಳನೇ ಅಧ್ಯಾಯ. ನಾನು ನಿಮ್ಮ ಸಮಾಧಿಗಳನ್ನ ತೆರೆದು, ನಿಮ್ಮ ಗೋರಿಗಳನ್ನ ತೆರೆದು, ನಿಮ್ಮ ಮೃತಪಟ್ಟ ಅವಶೇಷಗಳಿಗೆ ಹೊಸ ಶರೀರ ಹೊಸ ಜನ್ಮವನ್ನ ಕೊಟ್ಟು ಅವರನ್ನ ಪುನರುತ್ಥಾನಗೊಳಿಸುವೆನು ಎಂಬುದಾಗಿ. ಎಜೆಕಿಯಲನ ಗ್ರಂಥ ಮೂವತ್ತೇಳನೇ ಅಧ್ಯಾಯ ನಿಜವಾಗಲೂ ಅಂತಿಮ ದಿನಗಳಲ್ಲಿ ನಡೆಯುವ ಒಂದು ಇಮ್ಮಾರ್ಟಾಲಿಟಿ ಅಂತ ಹೇಳ್ಬೋದು, ಅಥವಾ resurrection, the power of resurrection ಅಂತ ಹೇಳ್ಬೋದು. ಪುನರುತ್ಥಾನದ ಪ್ರಭಾವ ಎಂಥದ್ದು ಎಂಬುದನ್ನ ಎ ಎಜೆಕಿಯಲ್ ಪ್ರವಾದಿಯ ಗ್ರಂಥದಲ್ಲೇ ದೇವರು ವಿವರಿಸಿದ್ದಾರೆ. ಹೇಗೆಂದರೆ ಆ ಆ ಇಸ್ರಾಯೇಲರು ಬ್ಯಾಬಿಲೋನ್ ನಗರದಲ್ಲಿ ಸುಮಾರು ಎಪ್ಪತ್ತು ವರ್ಷಗಳಿಗಿಂತ ಮಿಗಿಲಾಗಿ ದಾಸತ್ವದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರು. ಅಲ್ಲಿಯೂ ಪ್ರವಾದಿಗಳ ಮೂಲಕ ದೇವರು ಮಾತನಾಡ್ತಾರೆ, ಇಗೋ ಸರ್ವೇಶ್ವರನಾದ ನಾನು ನಿಮ್ಮನ್ನು ಈ ದಾಸತ್ವದಿಂದ ಬಿಡುಗಡೆ ಮಾಡಿ ನನ್ನ ನಾಡಿಗೆ ನಿಮ್ಮನ್ನ ಕರೆದು ತರುತ್ತೇನೆ ಎಂದು. ಆದರೆ ದೇವರ ಈ ವಾಗ್ದಾನ ನೆರವೇರಲು ಇನ್ನು ಸಮಯ ಬಾರದೇ ಇರುವ ಸಮಯದಲ್ಲಿ ಅನೇಕರು ಮೃತಪಟ್ಟಿರುತ್ತಾರೆ. ಅವರನ್ನೆಲ್ಲ ಸಮಾಧಿ ಮಾಡಿಬಿಟ್ಟು ಇಸ್ರಾಯೇಲರು ಗೋಳಾಡ್ತಾರೆ, ನಮ್ಮವರೆಲ್ಲ ಮೃತಪಟ್ಟು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ, ಯಾವಾಗ ಸರ್ವೇಶ್ವರ ನಮ್ಮನ್ನು ನಮ್ಮ ಇಸ್ರಾಯೇಲ್ ನಾಡಿಗೆ ಸೇರಿಸುವುದು? ಸತ್ತವರು ನಮ್ಮೊಟ್ಟಿಗೆ ಬರೋದಿಲ್ವಲ್ಲ, ನಮ್ಮ ನಂಬಿಕೆ ನಮ್ಮ ನಿರೀಕ್ಷೆ ಹಾಳಾಯಿತು ಎಂದು ಗೋಳಾಡುತ್ತಾರೆ. ಆಗ ಸರ್ವೇಶ್ವರ ಎಜೆಕಿಯಲ್ ಪ್ರವಾದಿಯನ್ನ ಕಳುಹಿಸಿ ಆ ಒಣ ಎಲುಬುಗಳಿಗೆ ಜೀವ ಕೊಟ್ಟು ದೊಡ್ಡ ಸೈನ್ಯವಾಗಿ ಎಬ್ಬಿಸಿ ಆ ಜನರಿಗೆ ಹೇಳುತ್ತಾರೆ, ಇಗೋ ಕೇಳಿ, ಸರ್ವೇಶ್ವರನಾದ ನಾನು ನಿಮ್ಮ ಗೋರಿಗಳನ್ನ ತೆರೆದು ಸತ್ತ ನಿಮ್ಮ ಪೂರ್ವಿಕರ ಮೃತರ ಶರೀರಕ್ಕೆ ಹೊಸ ಜೀವವನ್ನು ಕೊಟ್ಟು ಪುನರುತ್ಥಾನಗೊಳಿಸುವೆನು. ನಾನು ನುಡಿದದ್ದನ್ನ ನೆರವೇರಿಸಿ ತೀರುತ್ತೇನೆ. ನಾನು ಏನನ್ನು ಹೇಳುತ್ತೇನೋ ಅದನ್ನೇ ಮಾಡುವವನಾಗಿದ್ದೇನೆ, ಏನನ್ನು ಮಾಡುತ್ತೇನೋ ಅದನ್ನೇ ಹೇಳುವವನಾಗಿದ್ದೇನೆ. ಇದು ನಿಶ್ಚಯ ಎಂಬುದಾಗಿ. ಇದರಿಂದ ನಮಗೆ ಗೊತ್ತಾಗುವುದೇನೆಂದರೆ, ಪ್ರಭು ಯೇಸು ದೇವರು ಅವರನ್ನು ಪುನರುತ್ಥಾನಗೊಳಿಸಿದ ರೀತಿಯಲ್ಲಿ ನಮ್ಮೆಲ್ಲರಿಗೂ, ಜೀವಿಸುವ ನಮಗೂ, ನಮ ನಮಗಿಂತ ಮುಂಚಿತವಾಗಿ ಸತ್ತವರಿಗೂ ಪುನರುತ್ಥಾನ ಉಂಟು. ಅದು ಹೇಗೆ ಅಂತ ನೋಡೋಣ. ಯೇಸು ಸತ್ತು ಪುನರುತ್ಥಾನ ಹೊಂದಿದರೆಂದು ನಾವು ವಿಶ್ವಾಸಿಸುತ್ತೇವೆ ಅಲ್ಲವೇ? ನಮ್ಮ ವಿಶ್ವಾಸ ಪ್ರಮಾಣದಲ್ಲಿ ನಾವು ಹೇಳುವ ಮಾತು ಅದೇ. ಹಾಗೆಯೇ ಕ್ರಿಸ್ತ ಯೇಸುವಿನಲ್ಲಿ ವಿಶ್ವಾಸವಿಟ್ಟು ಮರಣ ಹೊಂದಿದವರನ್ನು ದೇವರು ಯೇಸು ಕ್ರಿಸ್ತರೊಡನೆ ಮರಳಿ ಕರೆದುಕೊಳ್ಳುತ್ತಾರೆ. ಪ್ರಭುವಿನ ವಾಕ್ಯದ ಆಧಾರದ ಮೇಲೆ ನಾನು ನಿಮಗೆ ಹೇಳುತ್ತೇನೆ. ನಮ್ಮ ವಿಶ್ವಾಸಕ್ಕೆ ಆಧಾರ ದೇವರ ವಾಕ್ಯ. ಯಾರಾದರೂ ಇದನ್ನ ಹೇಗೆ ನೀನು ನಂಬುತ್ತೀಯ ಅನ್ನು ಅಂತ ಕೇಳಿದೆ ಆದರೆ ನಮ್ಮ ನಂಬಿಕೆಗೆ ಆಧಾರ ದೇವರ ವಾಕ್ಯ. ಪ್ರಭು ಪುನರಾಗಮಿಸುವಾಗ ಇನ್ನು ಬದುಕಿರುವ ನಾವು ಮೃತರಾಗಿರುವ ಇತರರಿಗಿಂತಲೂ ಮುಂದಿನವರಾಗುವುದಿಲ್ಲ. ಆಜ್ಞಾಘೋಷವಾದಾಗ, ಪ್ರಧಾನ ದೂತನ ಧ್ವನಿಯು ಕೇಳಿ ಬಂದಾಗ, ದೇವರ ತುತೂರಿ ನಾದಗೈದಾಗ ಪ್ರಭು ಸ್ವರ್ಗದಿಂದ ಇಳಿದು ಬರುತ್ತಾರೆ. ಆಗ ಕ್ರಿಸ್ತಸ್ಥರಾಗಿ ಮೃತರಾದವರು, ಕ್ರಿಸ್ತಸ್ಥರಾಗಿ ಮೃತರಾದವರೆಂದರೆ ಯೇಸು ಕ್ರಿಸ್ತರನ್ನ ರಕ್ಷಕ.
ರಕ್ಷಕನಾಗಿ ತನ್ನ ಜೀವಿತದಲ್ಲಿ ಸ್ವೀಕರಿಸಿಕೊಂಡು ಯೇಸುಕ್ರಿಸ್ತರ ನಾಮದಲ್ಲಿ ದೀಕ್ಷಾಸ್ನಾನ ಪಡೆದುಕೊಂಡು ಪವಿತ್ರಾತ್ಮರ ಮುದ್ರೆಯನ್ನು ಹೊಂದಿಕೊಂಡು ಮತ್ತೊಬ್ಬ ಕ್ರಿಸ್ತಸ್ಥನಾಗಿ ಮೃತಪಟ್ಟವರು ಮೊದಲು ಎದ್ದು ಬರುತ್ತಾರೆ. Praise the Lord. ಪ್ರಭು ಯೇಸು ಮೇಘರೂಢನಾಗಿ ಸ ಲಕ್ಷೋಪಲಕ್ಷ ದೇವದೂತರುಗಳೊಡನೆ ಇಳಿದು ಬರುವಾಗ ನಮಗಿಂತ ಮೊದಲು ಸತ್ತವರು ಕ್ರೈಸ್ತ ವಿಶ್ವಾಸಿಗಳು, ಅವರು ಮೊದಲು ಜೀವಕ್ಕೆಬ್ಬಿಸಲ್ಪಡುತ್ತಾರೆ. ಆಮೇಲೆ ಇನ್ನೂ ಬದುಕಿರುವ ನಾವು ಎದ್ದು ಬಂದವರೊಡನೆ ಆಕಾಶ ಮಂಡಲದಲ್ಲಿ ಪ್ರಭುವನ್ನು ಎದುರುಗೊಳ್ಳಲು ಮೇಘಾರೂಢರಾಗಿ ಮೇಲಕ್ಕೆ ಒಯ್ಯಲ್ಪಡುತ್ತೇವೆ. ಹೀಗೆ ಸರ್ವದಾ ನಾವು ಪ್ರಭುವಿನೊಂದಿಗೆ ಇರುತ್ತೇವೆ. ನಾವು ಸಹ ಅವರೊಟ್ಟಿಗೆ ಒಯ್ಯಲ್ಪಡುತ್ತೇವೆ. ನಾವು ಹೇಗೆ ಒಯ್ಯಲ್ಪಡುತ್ತೇವೆ ಅನ್ನೋದನ್ನು ಮುಂದಿನ ವಾಕ್ಯಗಳಲ್ಲಿ ನಾವು ನೋಡೋಣ. ಆದ ಕಾರಣ ಮೃತರಾದವರ ಬಗ್ಗೆ ನಾವು ನಂಬಿಕೆ ನಿರೀಕ್ಷೆ ಇಲ್ಲದೆ ಗೋಳಾಡಬಾರದು. ಅವರಿಗೆ ಪುನರುತ್ಥಾನ ಉಂಟು. ಯೇಸುವಿನಲ್ಲಿ ಮೃತಪಟ್ಟವರಿಗೆ ಪುನರುತ್ಥಾನ ಸತ್ಯ ಎಂಬುದನ್ನು ನಾವು ಮನದಟ್ಟು ಮಾಡಿಕೊಳ್ಳಬೇಕಾಗಿದೆ. ಓಕೆ, ಇಪ್ಪತ್ಮೂರನೇ ವಚನ. ಈ ಭಾಗ್ಯವನ್ನು ಒಬ್ಬೊಬ್ಬನೂ ಕ್ರಮಬದ್ಧ ರೀತಿಯಲ್ಲಿ ಪಡೆಯುತ್ತಾನೆ. ಪ್ರಪ್ರಥಮ ಫಲವಾಗಿ ಕ್ರಿಸ್ತ ಯೇಸುವೆ ಜೀವಂತರಾದರು, ಅನಂತರ ಕ್ರಿಸ್ತ ಯೇಸುವಿಗೆ ಸೇರಿದವರು ಯೇಸು ಪುನರಾಗಮಿಸುವಾಗ ಜೀವಂತರಾಗುತ್ತಾರೆ. ಅಂತ್ಯ ಬರುವುದು ಅನಂತರವೇ. ಅಂತ್ಯ ಬರುವುದು, ಓ ಅಲ್ಲಿ ಯುದ್ಧಗಳಾಗ್ತಾ ಇದೆ, ಓ ಪ್ರಪಂಚ ಮುಗ್ದೋಗುತ್ತೆ, ಇಲ್ಲ. ಅಲ್ಲಿ ಆ ಭಾಷಾ ಗಲಾಟೆಗಳಾಗುತ್ತೆ, ಇಲ್ಲ. ಅಂತ ಅದೆಲ್ಲ ಪ್ರಸವ ವೇದನೆ. ಗರ್ಭಿಣಿಗೆ ಪ್ರಸವ ವೇದನೆ ಸ್ಟಾರ್ಟ್ ಆಗಿ ಎರಡು ದಿನ ಆಗ್ಬೋದು, ಮೂರ್ ದಿನ ಆಗ್ಬೋದು ಡೆಲಿವರಿ ಆಗೋದಕ್ಕೆ. ಅದೆಲ್ಲ ಪ್ರಸವ ವೇದನೆಯ ಪ್ರಾರಂಭ ಮಾತ್ರ. ಆದ ಕಾರಣ ಅಂತ್ಯ ಬರುವುದು ಯಾವಾಗ? ಅಂತ್ಯ ಬರುವುದು ಮೊದಲು ಯೇಸು ಪುನರಾಗಮಿಸಿ ಬರುತ್ತಾರೆ. ನಮಗಿಂತ ಮೊದಲೇ ಮೃತಪಟ್ಟವರು ಜೀವಕ್ಕೆ ಬಿಸಲ್ಪಡುತ್ತಾರೆ. ಅವರೊಡನೆ ನಾವು ಯೇಸು ಒಟ್ಟಿಗೆ ಹೋಗ್ತೇವೆ. ಆಗ ಈ ಲೋಕಕ್ಕೆ ಅಂತ್ಯ ಬರುವುದು. ಅಂತ್ಯ ಅಂದ್ರೆ ಹೇಳ್ತಾರಲ್ಲ, ಬೆಂಕಿ ಗಂಧಕ ಮಳೆ ಸುರಿಯುತ್ತೆ, ಭೂಮಿ ಸ ನಾಶ ಆಗುತ್ತೆ, ಸೂರ್ಯ ಕಪ್ಪಾಗುತ್ತಾನೆ, ಚಂದ್ರ ರಕ್ತ ಕೆಂಪಾಗುತ್ತಾನೆ, ನಕ್ಷತ್ರಗಳು ಪಟಪಟನೆ ಉದುರಿ ಬೀಳುತ್ತವೆ. ಅಂತ್ಯ ಅಂದ ತಕ್ಷಣ ಭಯಪಡ್ಬೋದು, ಭಯಪಡಬಾರ್ದು. ಅಂತ್ಯ ಒಂದು ಮಾರ್ಪಾಡುವಿಕೆ, ಒಂದು ರೂಪಾಂತರ. ಆಗ ಹೊಸ ಭೂಮಿ, ಹೊಸ ಆಕಾಶವನ್ನ ದೇವರು ಸೃಷ್ಟಿ ಮಾಡಲಿದ್ದಾರೆ. Praise the Lord, hallelujah. ನಮ್ಮನ್ನ ಮೇಲೆ, ಅದಕ್ಕೆ ಇನ್ನೂ ಆಳವಾಗಿ ನೋಡು, ಇದು ಬಹಳ ಕಷ್ಟಕರವಾದ ಸಬ್ಜೆಕ್ಟು. ಇದು ಇನ್ನೂ ಆಳವಾಗಿ ನೋಡಬೇಕಾದ್ರೆ ರ್ಯಾಪ್ಚರ್ ಅಂತೀವಿ, ಮೇಲೆ ಕೆತ್ತಲ್ಪಡುವಿಕೆ. ಕ್ರಿಸ್ತೇಸುವಿಗೆ ಸೇರಿದವರು ಮೇಲೆ ಕೆತ್ತಲ್ಪಡುವಿಕೆ, ಅದಾದ ನಂತರವೇ ಅಂತ್ಯ ಬರುವುದು. ಯಾಕಂದ್ರೆ ಕೆಟ್ಟವರೊಟ್ಟಿಗೆ ಒಳ್ಳೆಯವರನ್ನು ಸೇರಿ ದೇವರು ನಾಶ ಮಾಡುವುದಿಲ್ಲ. ದೇವರು ನ್ಯಾಯ ನೀತಿಯ ನೀತಿಯನ್ನು ನಡೆಸಿಕೊಡುವ ದೇವರಾಗಿದ್ದಾರೆ. ಇದಕ್ಕೆ ಏನು ಉದಾಹರಣೆ ಅಂದ್ರೆ, ಯೆಹೋಶುವನ ಗ್ರಂಥ ಆರನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ಯೆಹೋಶುವನಿಗೆ ದೇವರು ಹೇಳ್ತಾರೆ, ಜೆರಿಕೋ ಕೋಟೆಯನ್ನ ವಿಶ್ವಾಸದಿಂದ ನಾನು ಕೆಳಗಡೆ ಬೀಳಿಸ್ತೇನೆ, ಜೆರಿಕೋ ನಗರವನ್ನ ನೀವು ಪ್ರವೇಶಿಸಿ ಅದನ್ನು ನೀವು ವಶಪಡಿಸಿಕೊಳ್ಳುತ್ತೀರಿ. ವಶಪಡಿಸಿಕೊಂಡ ನಂತರ ಅಲ್ಲಿರುವ ಎಲ್ಲವುಗಳನ್ನ ಬೆಂಕಿಯಿಂದ ಸುಟ್ಟು ಬಿಡಬೇಕು. ಆ ಕಟ್ಟಡ ಕಟ್ಟಲು, ಆ ಕೋಟೆ ಕಟ್ಟಲು ಮತ್ತೆ ಕೈ ಹಾಕುವವನು ಶಾಪಗ್ರಸ್ತನು. ಜೆರಿಕೋ ಕೋ ನಗರದಲ್ಲಿ ಎಲ್ಲವನ್ನ ಸುಟ್ಟು ಹಾಕಬೇಕು ಎಂದು. ಓಕೆ, ಆದರೆ ಈ ಜೆರಿಕೋ ನಗರವನ್ನ ಬೇಹುಗಾರಿಕೆ ಮಾಡಲು ಯೆಹೋಶ್ ಯೆಹೋಶುವ ಯಾ ಯೆಹೋಶುವ ಕೆಲವು ಗೂಢಾಚಾರರನ್ನ ಕಳಿಸಿರ್ತಾರೆ. ಆ ಗೂಢಾಚಾರರು ರಹಾಬಳು ಎಂಬ ವೇಶ್ಯೆಯ ಮನೆಯಲ್ಲಿ ತಂಗಿದ್ದು ರಾಜನ ಸೈನಿಕರ ಕೈಗೆ ಸಿಕ್ಕಿ ಹಾಕಿಕೊಳ್ಳದಂತೆ ಆ ವ್ಯಭಿಚಾರಿ ಸ್ತ್ರೀ ರಹಾಬಳು ಕಾಪಾಡ್ತಾಳೆ. ಆಗ ರಹಾಬಳು ಆ ಗೂಢಾಚಾರರೊಂದಿಗೆ ಒಂದು ಒಪ್ಪಂದ ಮಾಡಿಕೊಳ್ಳುತ್ತಾರೆ. ಏನಂತ? ನಾನು ನಿಮ್ಮನ್ನ ಈಗ ಕಾಪಾಡಿದ್ದೆನು, ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್, ಆಕೆಯ ವಿಶ್ವಾಸ ನೋಡಿ. ರಹಾಬಳು ಅವಿಶ್ವಾಸಿ, ಕ್ರ ಇಸ್ರಾಯೇಲಳಲ್ಲ. ಆದರೂ ಆಕೆ ಹೇಳ್ತಾಳೆ, ನಿಮ್ಮ ದೇವರಾದ ಸರ್ವಶಕ್ತನಾದ ಸರ್ವೇಶ್ವರನು ಈ ನಗರವನ್ನು ನಿಮ್ಮ ವಶಕ್ಕೆ ಒಪ್ಪಿಸಿ ಕೊಡುತ್ತಾರೆಂದು ನಾನು ಚೆನ್ನಾಗಿ ನಂಬುತ್ತೇನೆ ಎಂಬುದಾಗಿ. ಇನ್ನು ಯುದ್ಧ ನಡೆದಿಲ್ಲ, ಸೋಲು ಗೆಲುವು ರಿಸಲ್ಟ್ ಗೊತ್ತಿಲ್ಲ. ಅದಕ್ಕೆ ಮೊದಲೇ ರಹಾಬಳು, ನಿಮ್ಮ ದೇವರು ಪರಾಕ್ರಮಶಾಲಿಯಾದ ದೇವರು, ಫರೋಹನ ಕೈಯಿಂದ ನಿಮ್ಮನ್ನು ಬಿಡಿಸಿದ ದೇವರು, ಕೆಂಪು ಕಡಲನ್ನು ಇಬ್ಬಾಗ ಮಾಡಿದ ದೇವರು ಖಂಡಿತವಾಗಿ ಈ ನಗರವನ್ನು ನಿಮಗೆ ಒಪ್ಪಿಸಿಕೊಡುತ್ತಾರೆ. ಆ ಸಮಯದಲ್ಲಿ ನನಗೊಂದು ಮಾತು ಕೊಡಬೇಕು, ನನ್ನನ್ನು ನನ್ನ ಕುಟುಂಬವನ್ನು ನೀವು ಕಾಪಾಡಬೇಕು, ನಮ್ಮನ್ನು ನಾಶ ಮಾಡಬಾರದು ಎಂದು. ಆಗ ಆ ಗೂಢಚಾರರು ಹೇಳುತ್ತಾರೆ, ನೀನು ಈಗ ನಮಗೆ ದಯ ತೋರಿದ ಕಾರಣ ನಾವು ಸಹ ನಿನಗೆ ಆ ಸಮಯದಲ್ಲಿ ದಯ ತೋರುತ್ತೇವೆ. ನಾವು ಬಂದು ಈ ನಗರವನ್ನ ಮುತ್ತಿಗೆ ಹಾಕುವಾಗ ನೀನಿರುವ ಮನೆ ನನಗೆ ಗೋಚರವಾಗುವಂತೆ ನಿನ್ನ ಮನೆಯ ಕಿಟಕಿಯ ಹಿಂಬದಿಯಲ್ಲಿ ಕೆಂಪು ದಾರ, ಕೆಂಪು ಹಗ್ಗ ಅಂತ ಹೇಳ್ಬೋದು, ಕೆಂಪು ಹಗ್ಗವನ್ನ ಇಳಿ ಬಿಟ್ಟು ಬಿಡು. ನಾವು ದೂರದಿಂದ ನೋಡುವಾಗ ಆ ಕೆಂಪು ಕಲರ್ ಅದು ಯಾರಿಗೆ ಹೋಲಿಕೆ ಆಗುತ್ತದೆ? ಕೆಂಪು ಯೇಸುವಿನ ರಕ್ತಕ್ಕೆ ಹೋಲಿಕೆ ಆಗುತ್ತದೆ. ಯಾರ ಮನೆ ಯೇಸು ರಕ್ತದಿಂದ ಹಚ್ಚಲ್ಪಟ್ಟಿತ್ತು ಆ ಮನೆ ಒಳಗಡೆ ಸಂಹಾರಕ ದೂತನು ಪ್ರವೇಶ ಮಾಡಲು ಸಾಧ್ಯವಾಗದೆ ಇಸ್ರಾಯೇಲರನ್ನು ಕಾಪಾಡಿದ ಅದೇ ರಕ್ತ ಇಂದು ಆ ರಹಾಬಳು ಮತ್ತು ಆಕೆಯ ಕುಟುಂಬ. ಆ ಗೂಢಚಾರರು ಹೇಳ್ತಾರೆ, ನೀನು ಮತ್ತು ನಿನಗೆ ಸೇರಿದ ಎಲ್ಲರೂ ಬಂದು ನಿನ್ನ ಮನೆಯಲ್ಲಿರಬೇಕು. ಸೊ the place, ದೇವರು ನಿಗದಿ ಮಾಡಿದ ಸ್ಥಳ ಬಹಳ ಮುಖ್ಯ ಪ್ರಿಯ ಸಹೋದರ ಸಹೋದರಿ. ಆ ಸ್ಥಳದಲ್ಲಿ ನೀನಿದ್ದರೆ ರಕ್ಷಣೆಯನ್ನು ಹೊಂದಿಕೊಳ್ಳುವೆ. ಸೊ ಆ ಮನೆ ಒಳಗಡೆ ನೀವೆಲ್ಲ ಇದ್ದರೆ ನಿಮ್ಮನ್ನು ನಾಶ ಮಾಡುವುದಿಲ್ಲ ಎಂಬುದಾಗಿ ಇದನ್ನ ನಂಬಿ ಆ ಇಬ್ರು ಒಪ್ಪಂದ ಮಾಡಿಕೊಂಡು ಸುರಕ್ಷಿತವಾಗಿ ಅವ್ರನ್ನ ಕಳಿಸ್ಕೊಡ್ತಾರೆ. ಯಾರು? ರಹಾಬಳು. ಕಾಲಕ್ರಮೇಣ ಯುದ್ಧ ನಡೆಯುತ್ತೆ. ಯುದ್ಧದಲ್ಲಿ ಜೆರಿಕೋ ನಗರವನ್ನ ದೇವರು ಇಸ್ರಾಯೇಲರ ಕೈಗೆ ಒಪ್ಪಿಸಿಕೊಡುತ್ತಾರೆ. ಯೆಹೋಶುವನಿಗೆ ಜಯ ಉಂಟಾಗುತ್ತದೆ. ಯೆಹೋಶುವ ಹೇಳ್ತಾನೆ, ಈಗ ಈ ನಗರಕ್ಕೆ ಬೆಂಕಿ ಹಚ್ಚಿ ನಾವು ಎಲ್ಲವನ್ನ ನಾಶ ಮಾಡಬೇಕು. ಆದರೆ ಸ್ವಲ್ಪ ತಡೆಯಿರಿ, ಬೆಂಕಿ ಹಚ್ಚುವುದಕ್ಕೆ ಮೊದಲು ನಾವು ಒಪ್ಪಂದ ಮಾಡಿಕೊಂಡಂತೆ ಆ ಕೆಂಪು ದಾರ ಕಾಣಿಸುವ ಮನೆಗೆ ಹೋಗಿ ಅಲ್ಲಿರುವ ಎಲ್ಲರನ್ನ ಸುರಕ್ಷಿತವಾಗಿ ಆ ನಗರದಿಂದ ಹೊರಗಡೆ ಕರೆದುಕೊಂಡು ಬನ್ನಿ. ಹೇಗೆ ಅಲ್ವಾ? ಆ ನಗರದಿಂದ ಹೊರಗಡೆ ಕರೆದುಕೊಂಡು ಬನ್ನಿ ಎಂದು ಸೇವಕರು ಹೋಗ್ತಾರೆ, ಸೈನಿಕರು. ಆ ಕೆಂಪು ದಾರವನ್ನ ನೋಡಿ ಆ ಮನೆಯೊಳಗಿದ್ದ ಎಲ್ಲರನ್ನು ರಹಾಬಳೊಟ್ಟಿಗೆ ಯಾರೆಲ್ಲ ಇದ್ದರು, ಅವರು ಒಳ್ಳೆಯವರು, ಕೆಟ್ಟವರು, ನೀತಿವಂತರು, ಅನೀತಿವಂತರು, ಇಸ್ರಾಯೇಲರು, ಯಹೂದ್ಯರು, ಅನ್ಯ ಜನರು, ಏನು ನಂಬಿಕೆ, ಯೇಸು ರಕ್ತ, ಸರ್ವೇಶ್ವರನಲ್ಲಿ ವಿಶ್ವಾಸ, ಅವರನ್ನ ಕಾಪಾಡಿದ್ದು ಒಡಂಬಡಿಕೆಯ ರಕ್ತ, ಒಡಂಬಡಿಕೆಯ ಕೆಂಪು ದಾರ, ಅದು ಯೇಸುವಿಗೆ ಹೋಲಿಕೆಯಾಗಿದೆ. ಅವರು ಅವರೆಲ್ಲರನ್ನು ಹೊರಗೆ ಕರೆದುಕೊಂಡು ಬಂದ ನಂತರ ಆ ನಗರಕ್ಕೆ ಬೆಂಕಿಯನ್ನು ಹಚ್ಚಿ ಸುಟ್ಟು ಭಸ್ಮ ಮಾಡಿದರು. ರಹಾಬಳು ವಿಶ್ವಾಸಿಯಾದ ಕಾರಣ ಯೆಹೋಶುವ ಮತ್ತು ಇಸ್ರಾಯೇಲರೊಟ್ಟಿಗೆ ಕುಟುಂಬ ಸಮೇತವಾಗಿ ಪ್ರಯಾಣ ಮಾಡಿದಳು. ಆಕೆ ಹ್ಮ್ ದಾವೀದನ ಅಜ್ಜಿ ಆಗ್ಬೋದಲ್ವಾ? ಜೀನಿಯಾಲಜಿ, ವಂಶವೃಕ್ಷದಲ್ಲಿ, ವಂಶಾವಳಿಯಲ್ಲಿ. ಓಕೆ, ಅದು ಸರಿಯಾಗಿ ನಾನು ಗಮನಿಸಿಲ್ಲ. ಓಕೆ, ಅಂತೂ ರಹಾಬಳು ಯೇಸುವಿನ ಮತ್ತಾಯನು ಬರೆದ ಶುಭ ಸಂದೇಶದಲ್ಲಿ ಅವರ ಜನನದ ಪ್ರಕರಣದ ಹಿಸ್ಟ್ರಿ, ವಂಶಾವಳಿ, ಜೀನಿಯಾಲಜಿ ಲಿಸ್ಟಲ್ಲಿ ರಹಾಬಳ ಹೆಸರು ಬಂದಿತು. ಆಕೆ ಅವಿಶ್ವಾಸಿಗಳೊಡನೆ ನಾಶವಾಗದೆ ಸರ್ವೇಶ್ವರನಾದ ದೇವರನ್ನ ನಂಬಿದ ಕಾರಣ ವಿಶ್ವಾಸಿಗಳ ಗುಂಪಲ್ಲಿ ಸೇರಿಕೊಂಡು ರಕ್ಷಣೆಯನ್ನ ಪಡೆದುಕೊಂಡಳು. ಹೀಗೆ ಯೇಸು ಪುನರಾಗಮಿಸಿ ಬರುವಾಗ ಯೇಸುವನ್ನ ನಂಬಿದವರು ರ್ಯಾಪ್ಚರ್, ಮೇಲಕ್ಕೆತ್ತಲ್ಪಡುತ್ತಾರೆ. ತದನಂತರವೇ ಅಂತ್ಯ ಬರುವುದು. ಆದ ಕಾರಣ ಧೈರ್ಯವಾಗಿರಿ, ನಿಮಗೇನೂ ಸಂಭವಿಸಲಾರದು. ಕರ್ತರಾದ ಯೇಸುವೆ, ಈ ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಸೊದೋಮ್ ಗೊಮೋರ ಪಟ್ಟಣವನ್ನ ನಾಶ ಮಾಡುವುದಕ್ಕೆ ಮೊದಲು ಸಹ ಅಬ್ರಹಾಮನ ಪ್ರಾರ್ಥನೆಯ ನಿಮಿತ್ತ ತನ್ನ ದಾಸನಾದ ಲೋಟ ಮತ್ತು ಕುಟುಂಬವನ್ನ ದೇವರು ಆ ನಗರದಿಂದ ಹೊರಗಡೆ ದೂತರನ್ನು ಕಳುಹಿಸಿ ಸುರಕ್ಷಿತವಾಗಿ ಕರೆದುಕೊಂಡು ಬಂದ ನಂತರವೇ ಆ ನಗರವನ್ನ ನಾಶ ಮಾಡಿದರು. ಅಂತ್ಯ ಬರುವುದು ಅನಂತರವೇ. ಇವತ್ತು ಕ್ರಿಸ್ತನನ್ನ ನಂಬಿದವರಿಗೆ ಬಲಗಡೆ ಹತ್ತು ಸಾವಿರ, ಎಡಗಡೆ ಸಾವಿರ ಹೆಣಗಳು ಬೀಳಲಿ, ನಿನಗೆ ಯಾವ ಹಾನಿಯೂ ಸಂಭವಿಸಲಾರದು. ಯಾವ ಉಪದ್ರವ, ಯಾವ ಪೀಡೆ, ಯಾವ ಕೆಡುಕು ನಿನ್ನ ಗೂಡಾರದ ಬಳಿ ಸುಳಿಯಲಾರದು. ಅಂದು ರಹಾಬಳು ಸರ್ವೇಶ್ವರನ ಶಕ್ತಿ, ಬಲವನ್ನ, ಮಹಿಮೆಯನ್ನ ವಿಶ್ವಾಸಿಸಿ ಕೆಂಪು ದಾರವನ್ನ ಕಟ್ಟಿ ತನ್ನ ಕುಟುಂಬ ಸಮೇತ ರಕ್ಷಣೆಯನ್ನ ಪಡೆದುಕೊಂಡಳು. ನೀನು ಕರ್ತರಾದ ಯೇಸುವನ್ನು ನೀನು ನಂಬಿದ್ದೆ ಆದರೆ ನೀನು ಮತ್ತು ನಿನ್ನ ಇಡೀ ಕುಟುಂಬ ರಕ್ಷಣೆಯನ್ನು ಹೊಂದುವುದು ಎಂಬುದು ಇದಕ್ಕೆ ಸಾಕ್ಷಿಯಾಗಿದೆ. ಆ ಕೆಂಪು ದಾರ, ಕೆಂಪು ಹಗ್ಗ ಯೇಸುವಿನ ರಕ್ತದಿಂದ ಪ್ರತಿಷ್ಠಾಪಿಸಲ್ಪಟ್ಟ ಒಡಂಬಡಿಕೆ. ಯೇಸುವಿನ ರಕ್ತದಿಂದ ನಾವು ನೀತಿವಂತರು ಎಂದು ಎಣಿಕೆ ಮಾಡಲ್ಪಟ್ಟಿದ್ದೇವೆ, ನಾವು ಕ್ರಿಸ್ತಸ್ಥರು ಎಂದು ಎಣಿಕೆ ಮಾಡಲ್ಪಟ್ಟಿದ್ದೇವೆ. ಯೇಸುವಿನ ಪುನರಾಗಮನದ ಸಮಯದಲ್ಲಿ ನಮಗಿಂತ ಮೃತರಾದವರು ಪುನರುತ್ಥಾನ ಹೊಂದುತ್ತಾರೆ. ನಾವು ರೂಪಾಂತರಗೊಂಡು ಯೇಸುವಿನೊಟ್ಟಿಗೆ ನಿತ್ಯಕ್ಕೂ ಜೀವಿಸುವ ಅಭಿಷೇಕ ನಮ್ಮದಾಗಿದೆ. ಈ ಯೇಸು ಪುನರುತ್ಥಾನರಾದರು ಎಂಬುದನ್ನು ನಾವು ವಿಶ್ವಾಸಿಸುತ್ತೇವೆ. ಇದೇ ನಮ್ಮ ವಿಶ್ವಾಸ, ಇದೇ ನಮ್ಮ ಅರಿಕೆ. ಯೇಸು ಪುನರುತ್ಥಾನ ಹೊಂದಿದಂತೆ ನಾವೂ ಸಹ ಪುನರುತ್ಥಾನ ಹೊಂದಿ ಆತನೊಟ್ಟಿಗೆ ನಿತ್ಯಕ್ಕೂ ಜೀವಿಸುವ ನಿತ್ಯ ಜೀವದ ಅಭಿಷೇಕವನ್ನ ಪಡೆದುಕೊಂಡಿದ್ದೇವೆ. ಪರಿಶುದ್ಧಾತ್ಮರು ನಮ್ಮನ್ನು ಅಭಿಷೇಕದಲ್ಲಿ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.